ರಾಮನವಮಿಯ ಆಚರಣೆಯ ಬಗ್ಗೆ ಈಗ ಸಂಕ್ಷೇಪವಾಗಿ ತಿಳಿದುಕೊಳ್ಳೋಣ. ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಈ ನಾಲ್ಕು ಭಗವಂತನ ಅತ್ಯದ್ಭುತ ರೂಪಗಳು. ಜಗತ್ತಿನ ಸೃಷ್ಟಿ, ಸ್ಥಿತಿ ಹಾಗೂ ಸಂಹಾರದ ವಿಷಯದಲ್ಲಿ ಸಂಪೂರ್ಣವಾಗಿ ಜಾಗೃತವಾದ ಪರಿಪೂರ್ಣತೆಯನ್ನು ಹೊಂದಿರುವ ಈ ನಾಲ್ಕು ರೂಪಗಳಿಂದಲೇ ಜಗತ್ತಿನ ಎಲ್ಲ ಬಗೆಯ ಚಟುವಟಿಕೆಗಳು ನಡೀತಾಲೇ ಇವೆ. ಈ ವಾಸುದೇವ ಎಂಬ ಭಗವಂತನ ರೂಪವು ದಶರಥನ ಪುತ್ರನಾಗಿ, ರಾಮನಾಗಿ, ಶ್ರೀರಾಮಚಂದ್ರನಾಗಿ ಅವತಾರವನ್ನು ಮಾಡಿದ್ದಾರೆ. ಸಂಕರ್ಷಣನು ಲಕ್ಷ್ಮಣನಾಗಿ, ಪ್ರದ್ಯುಮ್ನನು ಭರತನಾಗಿ, ಅನಿರುದ್ಧನು ಶತ್ರುಘ್ನನಾಗಿ ಅವತಾರವನ್ನು ಮಾಡಿದ್ದಾರೆ. ಆದರೆ ವಾಸುದೇವನು ನೇರವಾಗಿ ಶ್ರೀರಾಮಚಂದ್ರನಾಗಿ ಅವತಾರವನ್ನು ಮಾಡಿದರೆ ಉಳಿದ ಮೂರು ರೂಪಗಳು ಶೇಷದೇವರಲ್ಲಿ, ಕಾಮದೇವರಲ್ಲಿ, ಕಾಮಪುತ್ರರಾದ ಅನಿರುದ್ಧರಲ್ಲಿ ಆವೇಶವನ್ನು ಹೊಂದುವ ಮೂಲಕ ಅವತಾರವನ್ನು ಮಾಡಿದ್ದಾರೆ. ನಮ್ಮ ಪ್ರತಿಯೊಂದು ಚಿಂತನೆಯಲ್ಲಿ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ರೂಪಗಳ ಚಿಂತನೆಯನ್ನು ಮಾಡಲೇಬೇಕು. ನಾವು ಮಾಡುವ ಸಕಲ ಸತ್ಕರ್ಮಗಳಲ್ಲಿ ಈ ನಾಲ್ಕು ರೂಪಗಳನ್ನು ಚಿಂತನೆ ಮಾಡದೇ ಇದ್ದರೆ ಅದಕ್ಕೆ ಪರಿಪೂರ್ಣವಾದ ಫಲವು ದೊರಕುವುದಿಲ್ಲ ಎಂಬ ಉಲ್ಲೇಖವು ಶಾಸ್ತ್ರ ಗ್ರಂಥಗಳಲ್ಲಿ ಮಾಡಲಾಗಿದೆ. ಇಂತಹ ವಾಸುದೇವ ರೂಪಿಯಾದ ಶ್ರೀರಾಮಚಂದ್ರನ ಅವತಾರದ ಶ್ರೇಷ್ಠ ಪರ್ವಕಾಲವಾದ ರಾಮನವಮಿಯ ದಿವಸ ಯಥಾಶಕ್ತಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎಂಬ ಮಂತ್ರವನ್ನು ಜಪ ಮಾಡಬೇಕು. ಹಗಲಿರಳು ಈ ಮಂತ್ರವನ್ನು ಜಪಿಸುತ್ತಾ ಸಿದ್ಧಿಸಿಕೊಳ್ಳಬೇಕು. ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬ ರಾಮತಾರಕ ಮಂತ್ರವನ್ನು ಯಥಾಶಕ್ತಿ ಜಪ ಮಾಡಬೇಕು. ಅಥವಾ ಶ್ರೀರಾಮ ಎಂಬ ಮಂತ್ರವನ್ನು, ಶ್ರೀರಾಮಾಯ ನಮಃ ಎಂಬ ಮಂತ್ರವನ್ನು, ಅಥವಾ ಆಪದಾಂ ಅಪಹರ್ತಾರಂ ಎಂಬ ಮಂತ್ರವನ್ನು ಯಥಾಶಕ್ತಿ ಜಪಿಸಬೇಕು. ದಿನವಿಡೀ ಹೀಗೆ ರಾಮದೇವರ ಚಿಂತನೆಯಲ್ಲಿ ಕಾಲವನ್ನು ಕಳೆದಾಗ ನಮ್ಮ ರಾಮನವಮಿಯ ಆಚರಣೆಯು ಅತ್ಯಂತ ಸಾರ್ಥಕವಾಗುತ್ತದೆ. ಚೈತ್ರ ಮಾಸದ ಶುಕ್ಲಪಕ್ಷದ ಪ್ರತಿಪತ್ ದಿವಸದಿಂದ ರಾಮನವಮಿಯ ತನಕ ಒಂಬತ್ತು ದಿವಸಗಳ ಕಾಲ ರಾಮೋತ್ಸವದ ಆಚರಣೆಯನ್ನು ಯಾವುದೋ ಸಂಘಗಳಲ್ಲಿ, ಸಂಸ್ಥೆಗಳಲ್ಲಿ ಮಾಡುವುದಲ್ಲ, ನಮ್ಮ ಮನೆ ಮನೆಗಳಲ್ಲಿ ಆಚರಿಸಬೇಕು. ಅದು ಉಪಯೋಗವಿಲ್ಲ. ಅದಕ್ಕೂ ಮೊದಲು ನಮ್ಮ ಮನವೆಂಬ ಮನೆಯಲ್ಲಿ ನಡೆಯಬೇಕು, ಅನಂತರ ನಮ್ಮ ದೇಹವೆಂಬ ಮನೆಯಲ್ಲಿ ನಡೆಯಬೇಕು, ಅನಂತರ ಈ ಭೌತಿಕವಾದ ಮನೆಯಲ್ಲಿ ರಾಮೋತ್ಸವ ನಡೆಯಬೇಕು. ನಮ್ಮ ಮನೆಯಲ್ಲಿ ರಾಮೋತ್ಸವ ನಡೆದ ಮೇಲೆ ಸಂಘ ಸಂಸ್ಥೆಗಳಲ್ಲಿ ನಡೆಯುವ ರಾಮೋತ್ಸವದಲ್ಲಿ ಪಾಲ್ಗೊಳ್ಳಬೇಕು. ಇದನ್ನೂ ಹೊರತಾಗಿ ಮನದಲ್ಲಿ, ದೇಹದಲ್ಲಿ, ಮನೆಯಲ್ಲಿ ರಾಮೋತ್ಸವವನ್ನು ನಡೆಸದೆ ಯಾವುದೋ ಸಂಘ ಸಂಸ್ಥೆಗಳಲ್ಲಿ ನಡೆಸುವ ರಾಮೋತ್ಸವಕ್ಕೆ ಪರಿಪೂರ್ಣತೆಯು ಉಂಟಾಗುವುದಿಲ್ಲ. ಪ್ರಕೃತ ರಾಮನವಮಿಯ ಸಿದ್ಧತೆಯ ಬಗ್ಗೆ ಒಂದೆರಡು ವಿಚಾರಗಳು. ಅರುಣೋದಯ ಕಾಲದಲ್ಲಿ ಎದ್ದ ಕೂಡಲೇ ಹಾಸಿಗೆಯಲ್ಲಿ ಕುಳಿತು ಕಣ್ಮುಚ್ಚಿ ಹೃದಯದಲ್ಲಿ ಸೀತೆಯ ಜೊತೆಯಲ್ಲಿ ಕುಳಿತಿರುವ ಶ್ರೀರಾಮಚಂದ್ರ ದೇವರನ್ನು ಆಪಾದಮೌಳಿ ಪರ್ಯಂತ ಚಿಂತನೆ ಮಾಡಬೇಕು. ನಮ್ಮ ಹೃದಯ ಸಿಂಹಾಸನದಲ್ಲಿ ಸೀತಾಲಕ್ಷ್ಮಣ ಸಹಿತರಾಗಿ ಹನುಮಂತ ದೇವರಿಂದ ವಂದಿತರಾಗಿ ಶ್ರೀರಾಮಚಂದ್ರ ದೇವರು ಕುಳಿತು ಹಸನ್ಮುಖಿಗಳಾಗಿ ನಮ್ಮನ್ನು ರಕ್ಷಿಸುತ್ತಿದ್ದಾರೆಂದು ಧ್ಯಾನ ಮಾಡಬೇಕು. ಶ್ರೀರಾಮಚಂದ್ರ ದೇವರ ಕಾಲುಗಳನ್ನು ಮುಟ್ಟಿ ಸಾಷ್ಟಾಂಗ ನಮಿಸಿ ಅವರ ಅನುಗ್ರಹವನ್ನು ಪ್ರಾರ್ಥಿಸಬೇಕು. ಶ್ರೀರಾಮಚಂದ್ರ ದೇವರಿಗೆ ಜಯಕಾರವನ್ನು ಹೇಳಬೇಕು. ಜೈ ಶ್ರೀರಾಮ್ ಎನ್ನಬೇಕು. ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂದು ತುತಿಸಬೇಕು. ಮಂಗಳವನ್ನು ಹಾಡಬೇಕು. ಅಜ್ಞಾನದ ಹೊದಿಕೆಯಲ್ಲಿ ಕುರುಡನಾದ ನನ್ನನ್ನು ಉದ್ಧರಿಸು ಎಂದು ಪ್ರಾರ್ಥಿಸಿ ರಾಮನವಮಿಯ ಈ ಆಚರಣೆಯನ್ನು ನೀನೇ ನನ್ನಿಂದ ಮಾಡಿಸು ಎಂಬುದಾಗಿ ಸಂಕಲ್ಪವನ್ನು ಮಾಡಿಬಿಡಬೇಕು. ಹೀಗೆ ಎದ್ದ ಕೂಡಲೇ ನೇರವಾಗಿ ದೇವರ ಮನೆಗೆ ಆಗಮಿಸಿ ದೇವರ ದರ್ಶನವನ್ನು ಮಾಡಿ, ಅನಂತರ ಸಜ್ಜನರ ದರ್ಶನವನ್ನು ಮಾಡಿ, ಹಸು ತುಳಸಿ ಮೊದಲಾದವುಗಳ ದರ್ಶನವನ್ನು ಮಾಡಿ, ಕನ್ನಡಿಯಲ್ಲಿ ಮುಖವನ್ನು ಕಂಡು ಬಿಂಬರೂಪಿಯಾದ ಶ್ರೀರಾಮಚಂದ್ರನನ್ನು ಸ್ಮರಿಸಿ ನಮ್ಮ ಈ ವರ್ಷದ ಮುಖ್ಯ ಉದ್ದೇಶದ ಯಾವ ಕಾರ್ಯವಿದೆಯೋ ಅದು ಯಶಸ್ವಿಯಾಗುವಂತೆ ಪುನಃ ಪುನಃ ಸಂಬೋಧಿಸಿ ಅದನ್ನು ದೃಢವಾಗಿ ಸಂಕಲ್ಪಿಸಬೇಕು. ರಾಮನವಮಿಯ ದಿವಸ ತಲೆಯ ಮೇಲೆ ಸಂಪೂರ್ಣವಾಗಿ ಸ್ನಾನವನ್ನು ತಣ್ಣೀರಿನಿಂದ ಮಾಡಿ, ಸ್ನಾನವಾದ ಮೇಲೆ ಯಥಾಶಕ್ತಿ ರಾಮಧ್ಯಾನದಲ್ಲಿ ತತ್ಪರರಾಗಬೇಕು. ಅಪ್ಪಿ ತಪ್ಪಿ ಸೂರ್ಯೋದಯಕ್ಕೂ ಮೊದಲು ಏಳದೆ ಇರಬಾರದು. ಸ್ನಾನವನ್ನು ಮಾಡಿದ ಮೇಲೆ ಎದುರಿನಲ್ಲಿ ರಾಮದೇವರ ಪ್ರತೀಕವನ್ನು ಇಟ್ಟುಕೊಂಡು ಕಣ್ತೆರೆದು ರಾಮದೇವರನ್ನೇ ನೋಡುತ್ತಾ ಇಪ್ಪತ್ತು ನಿಮಿಷಗಳ ಕಾಲ ಮನಸ್ಸಿನಲ್ಲಿ ರಾಮ ಮಂತ್ರವನ್ನು ಜಪಿಸುತ್ತಾ ಕುಳಿತುಕೊಳ್ಳಬೇಕು. ಆ ಸಂದರ್ಭದಲ್ಲಿ ನಿಧಾನವಾಗಿ ಉಸಿರಾಟವನ್ನು ನಡೆಸಬೇಕು. ಮನಸ್ಸಿನಲ್ಲಿ ನಿಧಾನವಾಗಿ ಶ್ರೀರಾಮ ಎಂದು ಹೇಳಿಕೊಳ್ಳುತ್ತಿರಬೇಕು. ಎರಡು ಕಣ್ಣುಗಳನ್ನು ಎಲ್ಲಿಯೂ ನೋಡದೆ ಆ ರಾಮದೇವರ ಪ್ರತಿಮೆಯನ್ನು ಅಥವಾ ಫೋಟೋವನ್ನು ನೋಡುತ್ತಲೇ ಇರಬೇಕು. ಹೀಗೆ ರಾಮದೇವರ ಧ್ಯಾನವನ್ನು ಮಾಡಿ ಮುಗಿಸಿದ ಮೇಲೆ ಯಥಾಶಕ್ತಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ರಾಮದೇವರ ಕುರಿತಾದ ಸ್ತೋತ್ರ ಮಂತ್ರಗಳನ್ನು ಹೇಳಬೇಕು. ರಾಮದೇವರ ಚರಿತ್ರೆಯನ್ನು ಕೇಳಬೇಕು. ರಾಮನವಮಿಯ ಹಬ್ಬಕ್ಕೋಸ್ಕರ ಮನೆಯನ್ನು ಸಿಂಗರಿಸಬೇಕು. ತಳಿರು ತೋರಣಗಳಿಂದ ಬಾಗಿಲನ್ನು ವೈಭವೀಕರಿಸಬೇಕು. ರಾಮಭಜನೆ, ರಾಮಕಥಾಶ್ರವಣ, ರಾಮಾಯಣ ಚಿಂತನೆ ಇವುಗಳನ್ನು ಬಿಡದೆ ಆಚರಿಸಬೇಕು. ಕೋಸಂಬರಿ, ಪಾನಕ, ಹೋಳಿಗೆ, ಮಾವಿನಕಾಯಿಯ ಚಿತ್ರಾನ್ನ, ಪಾಯಸ ಇವುಗಳನ್ನು ಮಾಡಿ ದೇವರಿಗೆ ಸಮರ್ಪಿಸಬೇಕು. ಯಥಾಶಕ್ತಿ ದಾನವನ್ನು ಮಾಡಬೇಕು. ಶ್ರೀರಾಮದೇವರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವತಾರವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ರಾಮದೇವರ ಪೂಜೆಯನ್ನು ಆಚರಿಸಬೇಕು. ತೊಟ್ಟಿಲಲ್ಲಿ ರಾಮದೇವರ ಫೋಟೋ ಇಟ್ಟು ಜೋಗುಳ ಹಾಡಬೇಕು ಹಾಗೂ ಮಂಡಿ ಊರಿ ಶ್ರೀರಾಮದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಸಾಯಂಕಾಲದ ಸಂದರ್ಭದಲ್ಲಿ ರಾಮದೇವರ ದೇವಸ್ಥಾನಕ್ಕೆ ಅಥವಾ ವಿಷ್ಣುದೇವರ ದೇವಸ್ಥಾನಕ್ಕೆ ತೆರಳಿ ಮನೆ ಮಂದಿ ಎಲ್ಲರೂ ರಾಮದೇವರ ಸೇವೆಯನ್ನು ಮಾಡಬೇಕು. ಇಷ್ಟೆಲ್ಲ ಮಹತ್ ಕಾರ್ಯಗಳ ನಡುವೆ ಒಂದು ಬಹಳ ಮುಖ್ಯವಾದ ವರ್ಷವನ್ನೇ ಸಾರ್ಥಕಗೊಳಿಸುವ ಶ್ರೇಷ್ಠವಾದ ಒಂದು ವ್ರತವನ್ನು ನೀವು ಕೈಗೊಳ್ಳಬೇಕು. ಅದುವೇ ರಾಮಕೋಟಿ ಲೇಖನ. ಶ್ರೀರಾಮ ಎಂಬ ಮಂತ್ರವನ್ನು ಒಂದು ಕೋಟಿ ಬಾರಿ ಬರೆಯುತ್ತೇನೆ ಎಂದು ಸಂಕಲ್ಪ ಮಾಡಬೇಕು. ಸಾಧ್ಯವಾಗದಿದ್ದರೆ ಒಂದು ಲಕ್ಷ ಬಾರಿ ಶ್ರೀರಾಮ ಶ್ರೀರಾಮ ಎಂಬ ಮಂತ್ರವನ್ನು ಬರೆಯುತ್ತೇನೆಂದು ಸಂಕಲ್ಪ ಮಾಡಿ ಬರೆಯಲು ಪ್ರಾರಂಭ ಮಾಡಬೇಕು. ನೀವು ರಾಮಕೋಟಿಯನ್ನು ಬರೆಯುವ ಮನಸ್ಸನ್ನು ಮಾಡಿದ್ದರೆ double eight six one nine eight three five two six ಎಂಬ ನಂಬರಿಗೆ ವಾಟ್ಸಾಪ್ ಮೆಸೇಜ್ ಮಾಡಿ. ನಾವು ನಿಮಗೆ ರಾಮಕೋಟಿ ಬರೆಯುವ ಉತ್ತಮ ಮಾರ್ಗವನ್ನು ತೋರಿಸುತ್ತೇವೆ. ಹಾಗೂ ನೀವು ಬರೆಯುವ ರಾಮ ಎಂಬ ಮಂತ್ರಗಳೆಲ್ಲವೂ ರಾಮದೇವರ ಚಿತ್ರವಾಗಿ ನಿಮ್ಮ ಮನೆಯಲ್ಲಿ ಅದು ಶಾಶ್ವತವಾದ ಸಾಧನೆಗೆ ಸಾಕ್ಷಿಯಾಗುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.